Sairam Sairam Sairam. ಈ ದಿನ ಗೌರವಾನ್ವಿತ ಶ್ರೀಯುತ ಲಕ್ಷ್ಮಣ್ ಮೂರ್ತಿರವರ ಐವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಶ್ರೀ ಸಾಯಿ ಸ್ನೇಹಧಾಮ ರುದ್ರಾಶ್ರಮದ ವಯೋವೃದ್ಧರು ಹಾಗೂ ಶ್ರೀ ಶತಶೃಂಗ ವಿದ್ಯಾಸಂಸ್ಥೆಯ ವಿಕಲಚೇತನ ಮಕ್ಕಳಿಗೆ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಅನ್ನದಾನವನ್ನ ಮಾಡೋದ್ರ ಮೂಲಕ ಶ್ರೀಯುತ ಲಕ್ಷ್ಮಣ್ ಮೂರ್ತಿ ರವರು ಐವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದಾರೆ. ಹಾಗಾಗಿ ಮೊದಲನೇದಾಗಿ ಶ್ರೀಯುತರಿಗೆ ನಮ್ಮ ಶತಶೃಂಗ ವಿದ್ಯಾಸಂಸ್ಥೆ ಪರವಾಗಿ ಐವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀವಿ. ಹಾಗೇನೆ ಶ್ರೀಯುತರಿಗೆ ಭಗವಂತ ಆಯುರ್ ಆರೋಗ್ಯ ಐಶ್ವರ್ಯ ಅಂತಸ್ತನ್ನ ಕೊಟ್ಟು ಕಾಪಾಡ್ಲಿ, ಇವರ ಇಷ್ಟಾರ್ಥಗಳನ್ನ ಈಡೇರಿಸ್ಲಿ, ಸಕಲ ಸಮೃದ್ಧಿಗಳನ್ನ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊತಾ, ಜೊತೆಗೆ ವಯೋವೃದ್ಧರು ಹಾಗೂ ವಿಕಲಚೇತನ ಮಕ್ಕಳಿಗೆ ದಾನ ಮಾಡ್ತಕ್ಕಂತ ಶಕ್ತಿಯನ್ನ ಶ್ರೀಯುತ ಲಕ್ಷ್ಮಣ್ ಮೂರ್ತಿ ಮತ್ತು ಅವರ ಕುಟುಂಬ ವರ್ಗದವರಿಗೆ ಕರುಣಿಸ್ಲಿ ಅಂತ ಕೇಳ್ಕೊತಾ, ನಮ್ಮ ಶತಶೃಂಗ ವಿದ್ಯಾಸಂಸ್ಥೆ ಪರವಾಗಿ ಶ್ರೀಯುತ ಲಕ್ಷ್ಮಣ್ ಮೂರ್ತಿ ಸರ್ ಮತ್ತು ಅವರ ಕುಟುಂಬ ವರ್ಗದವರಿಗೆ ಅನಂತ ಕೋಟಿ ಧನ್ಯವಾದಗಳನ್ನ ಹೇಳ್ತಾ ಇದೀವಿ. ಸಾಯಿರಾಮ್.
ಅಪ್ಪಾಜಿ ಹುಟ್ಟುಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡಲಿ.
ನವೆಂಬರ್ ಇಪ್ಪತ್ತು ನನಗೆ ತುಂಬಾ ಇಂಪಾರ್ಟೆಂಟ್ ಡೇ. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಗುರುಗಳಾದ ಶ್ರೀಯುತ ಲಕ್ಷ್ಮಣ್ ಮೂರ್ತಿ ಅವರ ಹುಟ್ಟಿದಬ್ಬ. ನನಗೆ ಲಕ್ಷ್ಮಣ್ ಮೂರ್ತಿ ಅವರು ಗುರುಗಳು ಗುರುಗಳು ಗಾಡ್ ಫಾದರ್, ಎವ್ರಿಥಿಂಗ್. ಇವತ್ತು ನಾನು ಏನ್ ಈ ಸ್ಥಾನದಲ್ಲಿ ಇದ್ದೀನೋ ಅದಕ್ಕೆ ಅವರೇ ಕಾರಣ. ಹಾಗಾಗಿ ನನ್ಗೆ ಕೃತಜ್ಞತೆ ಸಲ್ಲಿಸ್ಬೇಕು ಅನ್ನೋ ಕಾರಣಕ್ಕೆ ನಾನಿಲ್ಲಿ ಶತಶೃಂಗ ಆಶ್ರಮ, ಡೆಫ್ ಅಂಡ್ ಡೆಮ್ ಸ್ಕೂಲು ಮತ್ತೆ ವೃದ್ಧಾಶ್ರಮ ಓಲ್ಡ್ ಏಜ್ ಹೋಮ್ ಅಲ್ಲಿ ಅವ್ರ ಬರ್ತಡೇನ ಆಚರಿಸ್ತಾ ಇದ್ದೀನಿ. ಆ ಕಾರಣಾಂತರದಿಂದ ಅವ್ರು ಬರ್ಬೇಕಾಗಿತ್ತು. ಪ್ರತಿ ವರ್ಷ ಬರೋರು ಈ ವರ್ಷ ಬರಕ್ಕಾಗಿಲ್ಲ. ಸೊ ಇಲ್ಲಿಂದಾನೇ ಹಿರಿಯರ ಆಶೀರ್ವಾದ ಮತ್ತೆ ಮಕ್ಳು ಆಶೀರ್ವಾದ, ಮಕ್ಳದು ಇದು ಎಲ್ಲ ಅವ್ರಿಗೆ ಸಿಗ್ಲಿ, ಬ್ಲೆಸ್ಸಿಂಗ್ ಸಿಗ್ಲಿ ಅಂತ ಕೇಳ್ಕೊಂತಾ ಇದ್ದೀನಿ. ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆರೋಗ್ಯ, ಆಯಸ್ಸು, ನೆಮ್ಮದಿ ಆ ಕೊಟ್ಟು ನೂರ್ ಕಾಲ ಚೆನ್ನಾಗಿಡ್ಲಿ ಅಂತ ಕೇಳ್ಕೊಂತೀನಿ. ಇಲ್ಲಿ ಶತಶೃಂಗ ಆಶ್ರಮದಲ್ಲಿ ಡೆಫ್ ಅಂಡ್ ಡೆಮ್ ಸ್ಕೂಲ್ ಮತ್ತೆ old age old age home ಇದೆ. ಇಲ್ಲಿ ಪ್ಯೂರ್ ಸೋಲ್ ಅಂತ ಅನ್ಬೋದು. ಡೆಫ್ ಅಂಡ್ ಡೆಮ್ ಅಂತ ಓಲ್ಡ್ ಏಜ್ ಹೋಮ್ ಅನ್ನೋದ್ಕಿಂತ ಪ್ಯೂರ್ ಸೋಲ್ ಇರೋ ಜಾಗ ಇದು. ತುಂಬಾ ಕಾಮ್ ಇದೆ, ಪೀಸ್ ಆಫ್ ಮೈಂಡ್ ಸಿಗುತ್ತೆ. ಸೊ ಇಲ್ಲಿ ನಾನು ಅವ್ರ ಬರ್ತಡೇನ ಮಾಡಿದ್ರೆ ಅವ್ರಿಗೂ ಖುಷಿ ಸಿಗುತ್ತೆ, ಆಮೇಲೆ ಎಲ್ರ ಆಶೀರ್ವಾದನೂ ಅವ್ರಿಗೆ ಸಿಗುತ್ತೆ. ನೂರ್ ಕಾಲ ಅವ್ರು ಚೆನ್ನಾಗಿರ್ತಾರೆ ಅನ್ನೋ ಮನೋಭಾವನೆಯಿಂದ ನನ್ ಕೈಲಾಗದ ಸಣ್ಣದೊಂದು ಆ ಹಾನರ್ ಅಂತಾನು ಅನ್ಕೊಬೋದು. ನಮ್ ಗುರುಗಳಿಗೋಸ್ಕರ ಇದು ನನ್ನೊಂದು ಸಣ್ಣ ಗಿಫ್ಟ್ ಅಂತಾನು ಅನ್ಕೊಬೋದು. ಆ ಗುರುಗಳೇ, many more happy birthday to you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಂದ ಅಂತ, Karnataka state president union Congress. ಇವತ್ತು ಈ ಜಾಗಕ್ಕೆ ಬಂದು ಮೊದಲನೇದಾಗಿ ಈ ಜಾಗದ ವಿಚಾರವಾಗಿ ಹೇಳ್ತೀನಿ. ಈ ಜಾಗಕ್ಕೆ ಬಂದು ಬಹಳ ಸಂತೋಷ ಆಗಿದೆ. ಮೇಡಮ್ ಪದ್ಮಾವತಿ ಅವರಿಗೆ ಕರ್ನಾಟಕ ಸ್ಟೇಟ್ ಪ್ರೆಸಿಡೆಂಟ್ ಯೂನಿಯನ್ Congress ಇಂದ Bengaluru ಉತ್ತರ ಜಿಲ್ಲಾ ಅಧಿಕಾರಿಯಾಗಿ ಫಸ್ಟ್ಗೆ ನೇಮಕ ಮಾಡ್ತಾ ಇದ್ದೀವಿ. ಇದನ್ನ ಫಸ್ಟು ತಲುಪಿಸ್ಬಿಡ್ತೀನಿ ಮೇಡಮ್. ತಗೊಳ್ಳಿ ಮೇಡಮ್, ತಗೊಳ್ಳಿ ಚಪ್ಪಾಳಿ ಮೇಡಮ್.
Thank you.
ಕಂಗ್ರ್ಯಾಚುಲೇಷನ್, ಬಹಳ ಚೆನ್ನಾಗಿ ಮಾಡಿ. ನಿಮ್ಮ ಮೇಲೆ ನನ್ಗೆ ಇನ್ನೂ ಬಹಳ ನಂಬಿಕೆ ಜಾಸ್ತಿ ಆಗಿದೆ. ಇಂಥ ಜಾಗದಲ್ಲಿ ನೀವು ಆಯ್ಕೆ ಮಾಡಿ, ಇಲ್ಲ ಸರ್ ನಾನು ಈ ಜಾಗನ ಇದೇ ಜಾಗದಲ್ಲಿ ನಾನು ಅಧಿಕಾರ ಸ್ವೀಕರಿಸ್ತೀನಿ, ನಾನು ನೀವೇನ್ ಕೊಡ್ತಾ ಇದ್ದೀರಾ ಅಧಿಕಾರ ಅನ್ನೋದಕ್ಕಿಂತ ಜವಾಬ್ದಾರಿ ಸ್ವೀಕರಿಸ್ತೀನಿ ಅಂತ ಏನ್ ಮೇಡಮ್ ಈ ತರ ಹೇಳ್ತಾ ಇದ್ದಾರಲ್ಲ. ತುಂಬಾ ಜನ ಇವತ್ತು ಆಶ್ರಮದಲ್ಲಿ ಮಾಡೋದೇ ಕಡಿಮೆ. ತುಂಬಾ ಜನ ಇವತ್ತು ಹೋಟ್ಲಲ್ಲಿ ಮಾಡಕ್ ಇಷ್ಟಪಡ್ತಾರೆ, ಇಲ್ಲ ದೊಡ್ಡ ದೊಡ್ಡ ರಾಜಕಾರಣಿಗಳ ಹತ್ರ ಮಾಡಕ್ ಇಷ್ಟಪಡ್ತಾರೆ, ಅಧಿಕಾರ ಸ್ವೀಕರಿಸ ಇಷ್ಟಪಡ್ತಾರೆ. ಏನ್ ಈ ತರ ಹೇಳ್ತಾ ಇದ್ದಾರಲ್ಲ ಅಂತ ಬಂದ್ ನೋಡಿದಾಗ ಬಹಳ ಸಂತೋಷ ಆಯ್ತು. ಇಲ್ಲಿರೋ ಅಂತ ಎಷ್ಟೋ ಮಕ್ಳಿಗೆ ಕೆಲವ್ರಿಗೆ ಕಿವಿ ಕೇಳಿಸಲ್ಲ, ಕೆಲವ್ರಿಗೆ ಮಾತ್ ಬರಲ್ಲ, ತಂದೆ ತಾಯಿ ಇರೋದಿಲ್ಲ, ತಂದೆ ತಾಯಿನೂ ಇಲ್ಲ. ಮತ್ತೆ ಇಲ್ಲಿರುವಂತ ಎಷ್ಟೋ ಜನ ವಯಸ್ಸಾಗಿರೋ ಈ ಅಜ್ಜಿ ಮಕ್ಕದಲ್ಲಿ ಇವ್ರ ಮಕ್ಕದಲ್ಲಿ ಎಷ್ಟು ಇನ್ನೋಸೆನ್ಸ್ ಕಾಣ್ತಾ ಇದೆ ಅಂದ್ರೆ, ದೇವರು ಬಹಳ ಅವ್ರಿಗೆ ತುಂಬಾ ಎಷ್ಟು ಅಂತ ಅಂದ್ರೆ ಹೇಳಕ್ ಆಗೋದಿಲ್ಲ ಮಾತಲ್ಲಿ. ಅವ್ರಿಗೆ ಬಹಳ ಒಂದು ದೊಡ್ಡ ಮಟ್ಟದಲ್ಲಿ ಆಶೀರ್ವಾದ ಮಾಡಿ, ದೊಡ್ಡ ಮಟ್ಟದಲ್ಲಿ ಒಂದು ಸಪೋರ್ಟ್ ಮಾಡಿ, ತುಂಬಾ ದೊಡ್ಡ ಮಟ್ಟದಲ್ಲಿ ಅವರು ಎಲ್ಲಾ ರೀತಿಯಲ್ಲೂ ಬೆಳೀಲಿ ಅಂತ ಮನ್ಸ್ಫೂರ್ತಿಯಾಗಿ ಸಂತೋಷದಿಂದ ಭಗವಂತ ರಾಯರು ಪದ್ಮ ಅವ್ರಿಗೆ ಆಶೀರ್ವಾದ ಮಾಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಕಂಗ್ರಾಚುಲೇಷನ್ಸ್ ಮೇಡಮ್. ಬಹಳ ಒಳ್ಳೆ ಜಾಗದಲ್ಲಿ ಅವರು ತಗೊಂತ ಇದ್ದಾರೆ. ಇವತ್ತಿನ ತನಕ ಎಷ್ಟೋ ಜನಕ್ಕೆ ನಾನು ಸರ್ಟಿಫಿಕೇಟ್ ಕೊಟ್ಟಿದ್ದೀನಿ, ಎಷ್ಟೋ ಜನಕ್ಕೆ ಅಧಿಕಾರ ಸ್ವೀಕರಣೆ ಮಾಡಕ್ ಒಂದು ಅವಕಾಶ ಮಾಡಿಕೊಟ್ಟಿದ್ದೀನಿ. ಎಷ್ಟೋ ಜನ ನಮ್ಮ ಯೂನಿಯನ್ Congress ಅಲ್ಲಿ ಆಲ್ ಓವರ್ ಕರ್ನಾಟಕದಲ್ಲಿ ತುಂಬಾ ಜನ ಮಾಡ್ತಾ ಇದ್ದಾರೆ. ಯಾರು ಈ ತರ ಈ ತರ ಒಂದು ಸ್ಥಳದಲ್ಲಿ, ಈ ತರ ಒಂದು ಮಕ್ಕಳ ಮಧ್ಯ, ಈ ತರ ಒಂದು ಅಜ್ಜಿಗಳ ಮಧ್ಯ ನೋಡ್ರಿ, ಎಷ್ಟೋ ಲಕ್ಷ್ಮಿ ಲಕ್ಷ್ಮಿ ಇದ್ದಂಗೆ ಐತೆ ನಮ್ಮ ಅಜ್ಜಿ. ಹಾ ಇಂಥವ್ರ ಮಧ್ಯೆ ಯಾರು ಮಾಡಿರ್ಲಿಲ್ಲ. ಬಹಳ ಸಂತೋಷ ಆಗ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಮೇಡಮ್ ಮೇಲೆ ಇರ್ಲಿ. ಮೇಡಮ್ ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತ ಇಲ್ಲೇ ಮಾಡ್ಬೇಕು ಅಂತ ಮೇಡಮ್ ಬಹಳ ಆಸೆ ಪಟ್ಟಿ ಬಂದಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಮೇಡಮ್ಗಿರ್ಲಿ. ಮೇಡಮ್ ಮೇಡಮ್ಗೆ ಒಂದ್ಸಲ ನೀವು ವಿಶ್ ಮಾಡ್ಬಿಡ್ರಿ, ವಿಶ್ ಮಾಡ್ಬಿಡ್ರಿ, ಮಾಡ್ಬಿಡ್ರಿ, ವಿಶ್ ಮಾಡ್ಬಿಡ್ರಿ. ಅದೇ ತರ ನನ್ನ ಇನ್ನೊಬ್ರು ಸ್ನೇಹಿತರು ಮೊದಲನೇ ದಿನದಿಂದನೂ ನನ್ನ ಜೊತೆನೆ ಎಲ್ಲಾ ವಿಚಾರದಲ್ಲೂ ಸಪೋರ್ಟ್ ಮಾಡ್ಕೊಂಡು ಎಲ್ಲಾ ವಿಚಾರದಲ್ಲೂ ನನ್ನ ಜೊತೆ ಇದ್ದಿತ್ತು ನಮ್ಮ ಉಮೇಶ್ ಅವರು. ಅವರು ಇವತ್ತು ಬನ್ನಿ ಸರ್, ಈ ಸೈಡು ಬನ್ನಿ, ಈ ಸೈಡು. ಅವರು ಇವತ್ತು ಆ ಏನ್ ಸರ್ ನಿಮ್ದು? ಕರ್ನಾಟಕ ರಾಜ್ಯ ಕಾರ್ಯದರ್ಶಿಯಾಗಿ ಅವರನ್ನು ಇವತ್ತು ಅಧಿಕಾರ ಸ್ವೀಕರಿಸ್ತಾ ಇರ್ತಾರೆ. ಯಾಕಂದ್ರೆ ತುಂಬಾ ಜನ ಕೊಡ್ತಾ ಇರೋದ್ರಿಂದ ಯಾರಿಗೇನ್ ಕೊಟ್ಟಿರ್ತೀವಿ ಏನ್ ನಮ್ಗೆ ಸ್ವಲ್ಪ ಗ್ಯಾಪ್ನ ಇರೋದಿಲ್ಲ. All the best, congratulations. ಕಾರ್ಯದರ್ಶಿಯಾಗಿ, ಕರ್ನಾಟಕ ಕಾರ್ಯದರ್ಶಿಯಾಗಿ ಬಹಳ ಚೆನ್ನಾಗಿ ಬೆಳಿಬೇಕು ಅಂತ ನಾನು ಬೇಡ್ಕೊಂತೀನಿ. ಆಮೇಲೆ ಉಮೇಶ್ ಸರ್ಗೆ ಇಂಥ ಜಾಗದಲ್ಲಿ ಪದ್ಮಾ ಮೇಡಮ್ ಇಂದ ಜಾಗ ಸಿಕ್ಕಿ ಅವ್ರಿಗೆ ನೀವು ದೊಡ್ಡ thanks ಹೇಳ್ಬೇಕು. ಯಾಕಂದ್ರೆ ಇದನ್ನ ಮನ್ಸ್ ಪಟ್ಟಿದ್ದಿದ್ರೆ ದೊಡ್ಡ ಹೋಟ್ಲಲ್ಲಿ, ಒಂದು ಫೈವ್ ಸ್ಟಾರ್ ಹೋಟ್ಲಲ್ಲಿ ಕೆಲಸ ಮಾಡ್ಬೋದಾಗಿತ್ತು. ಬಟ್ ಅದಕ್ಕಿನ್ನ ಪುಣ್ಯ ಸ್ಥಳ ಇದು. ಇಂಥವ್ರ ಮಧ್ಯೆ ತಗೊಂತಿರೋದು ನಿಮ್ಮ ಅದೃಷ್ಟ, ಮೇಡಮ್ ಅದೃಷ್ಟ. ನಮ್ಗಂತೂ ಈ ಸೌಭಾಗ್ಯ ಸಿಕ್ಕಿಲ್ಲ. ನಿಜ ಹೇಳ್ಬೇಕಂದ್ರೆ ನಂಗೆ ಬಹಳ ಹೊಟ್ಟೆ ಉರಿತಾ ಇದೆ. ಇವರಿಬ್ರನ್ನ ನೋಡಿ ನನ್ಗೆ ಒಂಥರ ಅಸೂಯೆ ತರ ಆಗ್ತಿದೆ, ನನ್ಗಿಂತ ಸೌಭಾಗ್ಯ ಸಿಕ್ಕಿಲ್ವಲ್ಲ, ಎಲ್ಲೋ ಡೆಲ್ಲಿಲಿ ಹೋಗ್ಬಿಟ್ಟು ಅವ್ರ ಮಧ್ಯೆ ಮಾಡ್ಕೊಂಡ್ ಬಂದಲ್ಲ ಅಂತ. ಇದು ಫ್ಯಾಕ್ಟ್ ನಾನು ಹೇಳ್ತಾ ಇರೋದು, ನಿಜಾಂಶ ನಾನು ಹೇಳ್ತಾ ಇರೋದು, ಮನ್ಸು ಮಾತು ಹೇಳ್ತಾ ಇರೋದು. ಒಳ್ಳೇದಾಗ್ಲಿ ಸರ್, ಕಂಗ್ರಾಚುಲೇಷನ್ಸ್. ಮೇಡಮ್ ಒಂದ್ thanks ಹೇಳಿ ನೀವಿಬ್ರು ಒಂದೆರಡು ಮಾತು ಮಾತಾಡ್ರಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪದ್ಮ. ನಾನು ಪ್ರೊಫೆಷನಲಿ ಬಂದು ಅಡ್ವೊಕೇಟು. ಇವತ್ತು ನನಗೆ ಇಂಟೆಕ್ ರಾಜ್ಯಾಧ್ಯಕ್ಷರಾದ ನಂದಾ ಅವರು Bengaluru ನಗರದ ಜಿಲ್ಲಾಧ್ಯಕ್ಷರಾಗಿ ಅಧಿಕಾರ ಪತ್ರನ ಕೊಟ್ಟಿದ್ದಾರೆ. ಅಧಿಕಾರ ಅನ್ನೋದ್ಕಿಂತ ಜವಾಬ್ದಾರಿ ವಹಿಸಿದ್ದಾರೆ. ಈ ಏನ್ ಜವಾಬ್ದಾರಿ, ನಾನು ಕಾನೂನು ಚೌಕಟ್ಟಲ್ಲಿ ಕಾರ್ಮಿಕರ ಉದ್ಧಾರಕ್ಕಾಗಿ, ಬಡವರು, ದೀನ ದಲಿತರು ಎಲ್ರದ್ದು ಉದ್ಧಾರಕ್ಕಾಗಿ ಈ ಅಧಿಕಾರನ ಜವಾಬ್ದಾರಿ ಅಂತ ನಾನು ಸಾಯಿಬಾಬಾ ದೇವಸ್ಥಾನದಲ್ಲಿ ಮತ್ತೆ ಹಿರಿಯೂರು ಓಲ್ಡ್ ಏಜ್ ಹೋಮ್, ವೃದ್ಧಾಶ್ರಮ ಮತ್ತು ಡೆಫ್ ಅಂಡ್ ಡೆಮ್ ಸ್ಕೂಲ್ ಮಕ್ಕಳು ಇವ್ರೆಲ್ರಿಗೂ ಸಾಕ್ಷಿಯಾಗಿ ಇವ್ರೆಲ್ರಿಗೂ ನನ್ನಿಂದ ಸ್ವಲ್ಪ ನಾಲ್ಕು ಜನಕ್ಕೆ ಹೆಲ್ಪ್ ಆಗ್ಬೇಕು, ಆಮೇಲೆ ನಾವು ನಾಲ್ಕು ಜನಕ್ಕೆ ಮಾದರಿ ಆಗ್ಬೇಕು ಅನ್ನೋ ಒಂದೇ ಒಂದ್ ಕಾರಣಕ್ಕೆ ನಾನು ಈ ಜಾಗದಲ್ಲಿ ಈ ಜವಾಬ್ದಾರಿನ ಸ್ವೀಕರಿಸ್ತಾ ಇದ್ದೀನಿ. ಈ ಜವಾಬ್ದಾರಿನ ನನ್ಗೆ ವಹಿಸ್ಕೊಟ್ಟ ನಂದ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಆಮೇಲೆ ಸುಂದರರಾಜ್ ಅಂಕಲ್ ಅವ್ರಿಗೂ ಧನ್ಯವಾದ ಸಲ್ಲಿಸ್ತೀನಿ. ಆಮೇಲೆ ಇಲ್ಲೆಲ್ಲಾ ಬಂದಿರೋ ಹಿರಿಯರು ಉಮೇಶ್ ಅವ್ರಿಗಾಗ್ಲಿ, ಹೇಮಂತ್ ಅವ್ರಾಗ್ಲಿ, ಮೊದಲನೇದಾಗಿ ನಮ್ಮ ಯಜಮಾನ್ರಿಗೆ ತುಂಬಾ thanks ಹೇಳ್ತೀನಿ. ಅವ್ರು ನಂಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಅವ್ರ ಸಪೋರ್ಟ್ ಇಂದ ಇದೆ.
ನಿಮ್ಮ ಯಜಮಾನ್ರಿಗೆ ನಿಮ್ಮ ಯಜಮಾನ್ರಿಗೆ.
ಆಮೇಲೆ ರತ್ನಮ್ಮ ಅಂತ ನನ್ನ ಸ್ನೇಹಿತರು, ಅಕ್ಕ ಅಂತಾನು ಅನ್ಬೋದು. ಅವ್ರ ಮಾರ್ಗದರ್ಶನ, ಎಲ್ರು ಮಾರ್ಗದರ್ಶನದಿಂದ ಎಲ್ರು ನಂಗೆ ಸಹಕಾರ ಕೊಡಿ, ಎಲ್ರು ನನ್ಗೆ ಆಶೀರ್ವಾದ ಮಾಡಿ ಈ ಜವಾಬ್ದಾರಿನ ನಾನು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗಿ ಲೀಡ್ ಮಾಡೋ ತರ ನೀವೆಲ್ಲರೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತಾ ಇದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಉಮೇಶ್ ಅಂತ, ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀನಿ. ಸೊ ಇವತ್ತು ಇಂಟೆಕ್ ಫೆಡರೇಷನ್ ವತಿಯಿಂದ ರಾಜ್ಯಾಧ್ಯಕ್ಷರಾದ ಎಲ್ಲರ ಅಚ್ಚುಮೆಚ್ಚಿನ ನಾಯಕ ಶ್ರೀ ನಂದಾರವರು ನನ್ನ ಕಾರ್ಯವನ್ನು ಮೆಚ್ಚಿ ಅತಿ ಹೆಚ್ಚು ಜವಾಬ್ದಾರಿನ ನನಗೆ ಕೊಡ್ತಿದ್ದಾರೆ. ಇದು ಕರ್ನಾಟಕ ರಾಜ್ಯದ ಇಂಟೆಕ್ ಫೆಡರೇಷನ್ನ ಕಾರ್ಯಾಧ್ಯಕ್ಷರಾಗಿ ಇಂದು ನನಗೆ ಪ್ರಮಾಣ ಪತ್ರವನ್ನ ಕೊಡ್ತಾ ಇದ್ದಾರೆ. ಹಾಗೆ ಈ ಸಂದರ್ಭದಲ್ಲಿ ಇದಕ್ಕೆ ಕಾರಣೀಭೂತರಾದಂತಹ ಹಲವಾರು ನಾಯಕರಿದ್ದಾರೆ. ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಜೊತೆಗೆ ಈ ಸಂದರ್ಭದಲ್ಲಿ ನಾನು ನೆನ್ಸ್ಕೋಬೇಕಾಗಿರೋದು ಯಾರು ಅಂತಂದ್ರೆ ನನ್ನ ರಾಜಕೀಯ ಗುರುಗಳಾದಂತಹ ಚಿಕ್ಕಬಳ್ಳಾಪುರದ ಜನಪ್ರಿಯ ಶಾಸಕರಾದಂತಹ ಶ್ರೀ ಪ್ರದೀಪ್ ಈಶ್ವರ್ ಅವರು. ಅವರ ಸಹಕಾರವನ್ನು ನಾನು ಎಂದೆಂದಿಗೂ ಮರೆಯಲಾರೆ. ಈ ಜವಾಬ್ದಾರಿಯಿಂದ ನನಗೆ ಮತ್ತಷ್ಟು ಜೀವನದಲ್ಲಿ ಉದ್ದೇಶಗಳು ಬದಲಾಗುತ್ತಿದೆ. ಸೊ ಬಡವರಿಗೋಸ್ಕರ, ದೀನ ದಲಿತರಿಗೋಸ್ಕರ, ಹಾಗೆ ಪುಟಾಣಿ ಮಕ್ಕಳಿಗೋಸ್ಕರ, ಅಮ್ಮಂದಿರಿಗೋಸ್ಕರ, ಹಾಗೆ ಎಲ್ಲ ನಾಗರಿಕರಿಗೋಸ್ಕರ ಏನೇನೋ ಅವರಿಗೆ ಸೌಲಭ್ಯಗಳು ದೊರಕಬೇಕೋ ಅದನ್ನೆಲ್ಲ ದೊರಕಿಸುವತ್ತ ನಮ್ಮ ಮುಂದಿನ ಹೆಜ್ಜೆಗಳು ಇರುತ್ತದೆ. ಸೊ ಕರ್ನಾಟಕದ ಎಲ್ಲ ಕಾರ್ಮಿಕರಿಗೂ ಕೂಡ ಈ ಸಂದರ್ಭದಲ್ಲಿ ನಿಮ್ಮ ಪರವಾಗಿ ನಿಮಗೋಸ್ಕರ ದುಡಿಯೋದಿಕ್ಕೆ ನಮ್ಮ ಇಂಟೆಕ್ ನಿಮ್ಮ ಪರವಾಗಿ ಯಾವಾಗ್ಲೂ ಇರುತ್ತೆ ಅಂತ ಕೋರ್ಕೊಳ್ತಾ, ಈ ಸುಸಂದರ್ಭದಲ್ಲಿ ಇಂತಹ ಸುಂದರ ಕ್ಷಣಗಳನ್ನ ಇಂಥ ಒಳ್ಳೆ ಸ್ಥಳದಲ್ಲಿ, ಈ ಸ್ಥಳ ನೋಡಿದ ತಕ್ಷಣ ನಮ್ಗೆ ಬಹಳ ಖುಷಿ ಆಯ್ತು. ಸೊ ಈ ಸ್ಥಳದ ವಿಶೇಷತೆಗಳೇನು ಅಂತಂದ್ರೆ ರುದ್ರಾಶ್ರಮ ಇದೆ, ಇದಕ್ಕಿನ್ನ ಪುಣ್ಯವಾದಂತಹ ಸ್ಥಳ ಇನ್ನೊಂದಿಲ್ಲ. ಹಾಗೆ ಕಿವಿ ಕೇಳದ ಮಾತು ಬಾರದ ನಮ್ಮ ಪುಟಾಣಿ ಮಕ್ಕಳೊಂದಿಗೆ ಈ ಸಮಾರಂಭವನ್ನು ಆಚರಿಸಲು ಅವಕಾಶ ಮಾಡಿಕೊಟ್ಟಂತಹ ಇಲ್ಲಿರುವಂತಹ ಎಲ್ಲರಿಗೂ ಹಾಗೂ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದಂತಹ ಈಗ ತಾನೇ ಅಧಿಕಾರ ವಹಿಸಿಕೊಂಡಿರುವಂತಹ ನಮ್ಮ ಇಂಟೆಕ್ ಫೆಡರಲ್ನ ಮತ್ತೊಬ್ಬ ಕುಟುಂಬದ ಮತ್ತೋರ್ವ ಮಹಿಳೆ ಅಂತ ಹೇಳ್ಬೋದು, ನಮ್ಮ ಪದ್ಮಾ ಅವರಿಗೆ ವಿಶೇಷವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲರ ಪರವಾಗಿ ಎಲ್ಲರಿಗೋಸ್ಕರ ನ್ಯಾಯ ದೊರಕಿಸುವಂತಹ ನಿಟ್ಟಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಶ್ರೀ ನಂದರವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಇರ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳು. Thank you.